ಬರೆದೆ ಉಸಿರದೆ ನಿನ್ನ ಹೆಸರನೇ.
Cold in the cut, you cut stuck up, give it up. Wasn't enough, the cuffs left blood.
Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಸೂಪರ್ ಆಗಿದ್ದೀರಾ. ಸೊ ಸಾರಿ ಗೈಸ್, ಆ್ಯಕ್ಚುಲಿ ನಾನು ಸ್ಯಾಟರ್ಡೆ ಮತ್ತು ಸಂಡೇ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಬಂದುಬಿಟ್ಟಿದೆ, ಬಿಸಿಲಲ್ಲಿ ಹೋಗೋಕ್ಕಾಗಲ್ಲ, ಲೋ ಬಿ ಪಿ ಆಗಿದೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಅಂದರೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನಂದು ಗೋಪುರದ ಎಸ್ ಡಿ ಕಾರ್ಡು ಮೊನ್ನೆ ತೊಗೊಂಡಿದ್ದೀನಿ, ಬೇಡವಾಗಿರೋದು ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಆಗಲೇ ಸ್ಟೋರೇಜ್ ಫುಲ್ ಅಂತ ತೋರಿಸ್ತಾ ಇದೆ. One twenty eight G B ನಂದು actually. Two fifty six G B ತೊಗೊಳ್ತಿದ್ದೆ, ಆದರೆ ಬಿಗಿನರ್ ಅಲ್ಲ, ಸುಮ್ಮನೆ ಅಷ್ಟೊಂದು ನೆಸೆಸರಿ ಇರಲ್ಲ ಅಂತ one twenty eight G B ತೊಗೊಂಡೆ. ಅದು ಫುಲ್ ಅಂತ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಎಲ್ಲ ಫಾರ್ಮೇಟ್ ಹೊಡೆದು ವಿಡಿಯೋ ಮಾಡ್ತಾಯಿದ್ದೀನಿ ಈಗ. ಓಕೆ, ಬೈಕ್ ಮೈಲೇಜ್ ಸ್ವಲ್ಪ ಸುಧಾರಿಸಿದೆ ಇವಾಗ, ಖುಷಿ ಆಗ್ತಾ ಇದೆ. ಏನಕ್ಕಂದರೆ ನಾನು ಇತ್ತೀಚೆಗೆ ತುಂಬ ಸ್ಪೀಡ್ ಹೊಡಿತಾ ಇಲ್ಲ, ಇಷ್ಟೇ ಹೊಡಿತಾ ಇದ್ದೀನಿ. ತುಂಬಾ ಮೈಲೇಜ್ ಕೊಡ್ತಾ ಇದೆ ಇವಾಗ. ನೋಡಿ, ಟೂ ಬಾರ್ಸ್ ಇದೆ, ಟೂ ಬಾರ್ಸ್ನೇ ಇದೆ. ಇದ್ರಿಗಿಂತ ಹ್ಯಾಪಿ ಮೂಮೆಂಟ್ ಯಾವ್ದು ಬೇಕು ನನಗೆ? ಎಲ್ಲ ಬೈಕಲ್ಲಿ ಕೂಡ ಮೈಲೇಜ್ ಇರುತ್ತೆ, ಬಟ್ ರೈಡರ್ ಮೇಲೆ ಡಿಪೆಂಡ್ ಇರುತ್ತೆ. ಆ್ಯಂಡ್ ಒನ್ ಥಿಂಗ್ ಗೈಸ್, ಜಾನು ಅಲ್ಲಿ ಮುಂಚೆ ಒಂದು ಎಮ್ ಆರ್ ಎಫ್ ಟೈರ್ ಇತ್ತು. ಅದರ ಟೈರ್ ಸೈಜ್ ಬಂದುಬಿಟ್ಟು ಒನ್ ಫೋರ್ಟಿ ಇತ್ತು ಎಮ್ ಆರ್ ಎಫ್ದು. ತುಂಬಾ ಚೆನ್ನಾಗಿತ್ತು ಬ್ರೋ ಅದು. ತುಂಬ ಕಿಲೋಮೀಟರ್ಸ್ ಬಂತು. ಲಾಸ್ಟ್ ಲಾಸ್ಟಿಗೆ ಅದು ಪೂರಾ ಜೀರೋ ಆಗಿಬಿಡ್ತು ಟೈರ್ಸು. ಅಷ್ಟು ಜೀರೋ ಟೈರ್ ಇಟ್ಕೊಂಡು ದಾಂಡೇಲಿಯಲ್ಲಿ ಆಫ್ ರೋಡಿಂಗ್ ಮಾಡೋಕೆ ಹೋಗಿದ್ವಿ ನಾವು, ನಮ್ಮದು ಧೈರ್ಯ ನೋಡಿ. ಆಮೇಲೆ ದಾಂಡೇಲಿಯಿಂದ ಮತ್ತೆ ಬಂದಮೇಲೆ ಟೈರ್ಸ್ನ ಚೇಂಜ್ ಮಾಡಿಸಿದ್ವಿ. ಸಿಯಾಟ್ ರ್ಯಾಡ್ ಒನ್ ಫಿಫ್ಟಿ ಹಾಕ್ಸಿದ್ವಿ. ಇದು ಮುಂಚೆ ಇರೋದು ಒನ್ ಫಾರ್ಟಿ ಇತ್ತು, ಇವಾಗ ಒನ್ ಫಿಫ್ಟಿ ಇದೆ ಇದ್ರದ್ದು ಟೈರ್ ಸೈಜು. ತುಂಬಾ ಚೆನ್ನಾಗಾಗಿದೆ ಅದ್ರದ್ದು ಲುಕ್ಕು. ಮುಂಚೆ ಟೈರ್ ಅಷ್ಟು ಚೆನ್ನಾಗಿರಲಿಲ್ಲ ಅದ್ರದ್ದು, ಇವಾಗ ಅದ್ರದ್ದು ಒಂಥರ ಸೂಪರ್ ಬೈಕ್ ಟೈರ್ ಅನಿಸ್ತಾ ಇದೆ. ಸೂಪರ್ ಬೈಕ್ದು ಸ್ವಲ್ಪ ತುಂಬಾ ದಪ್ಪ ಇರುತ್ತೆ, ಇದು ಸ್ವಲ್ಪ ಅಡ್ಡಿಲ್ಲ ಬ್ರೋ, ಒಂಥರ ಏನೋ ಆರ್ ಒನ್ ಲುಕ್ ಕೊಡ್ತಾ ಇದೆ. ಓಕೆ ಗಾಯ್ಸ್, ಇದ್ರದ್ದು ಒನ್ ಬಾರ್ ಆಯಿತು ಇವಾಗ ಪೆಟ್ರೋಲು. ಆರ್ ಎಸ್ದು ಮತ್ತು ಆರ್ ಒನ್ ಫೈವ್ದು ಎರಡರದ್ದು ಚೈನ್ ಮೇಂಟೆನೆನ್ಸ್ ಬಂತು. ಆ್ಯಕ್ಚುಲಿ ಶೆಡ್ಯೂಲ್ ಇಟ್ಕೊಂಡಿದ್ದೆ ಎರಡರದ್ದು. ಮೊದಲು ಚೈನ್ ಸ್ಪ್ರೇ ತೊಗೊಂಬರೋಣ ಹೋಗ್ಬಿಟ್ಟು, ಚೈನ ಫಿಟ್ ಮಾಡಿಸಿ ಲ್ಯೂಬ್ ಮಾಡಿಸೋಣ. ಆ್ಯಂಡ್ ಗೈಸ್, ಇವತ್ತು ಮೌಸಮ್ ಎಲ್ಲ ನೋಡಿದರೆ ಒಂದು ರೈಡ್ ಡೇಸ್ ನೆನಪಾಯಿತು. ಅದು ಯಾವ ರೈಡ್ ಅಂದರೆ, ನಾವು ಟ್ವೆಲ್ ಮೆಂಬರ್ಸ್ ರೈಡ್ಗೆ ಹೋಗಿದ್ವಿ ಬ್ರೋ. ಎಲ್ಲ ಬೈಕಲ್ಲೂ ಇಬ್ಬಿಬ್ಬರು ಹೋಗಿದ್ವಿ. ಆರ್ ಒನ್ ಫೈ ಎಲ್ಲ ಆರ್ ಒನ್ ಫೈ ಇತ್ತು ಆಲ್ಮೋಸ್ಟ್. ಒಂದಷ್ಟೇ ಡೊಮಿನಾರ್ ಟೂ ಫಿಫ್ಟಿ ಆ್ಯಂಡ್ ಇನ್ನೊಂದು ಬುಲೆಟ್ ಇತ್ತು. ಆ ರೈಡ್ ಡೇ ನೆನಪಾಗ್ತಾ ಇದೆ. ಏನು ಸಖತ್ತಾಗಿತ್ತು ಗುರು ಅವಾಗ. ಫ್ರೆಂಡ್ಸ್ ಎಲ್ಲ ಸೇರಿ ಹೋಗಿದ್ವಿ, ಮಜಾನೇ ಮಜಾ ಬ್ರೋ. ಅದೇ ದಿನ ಆ್ಯಕ್ಚುಲಿ ನಾವು ಆಫ್ ರೋಡಿಂಗ್ ಎಲ್ಲ ಮಾಡಿದ್ದು. ನಮ್ಮ ನಸೀಬ್ಗೆ ಅವಾಗ ಕ್ಯಾಮ್ರಾ ಒಳ್ಳೇದಿರಲಿಲ್ಲ.
S J six legend ಇತ್ತು ನಮ್ಮ ಅಣ್ಣನ ಹತ್ರ ಅವಾಗ, ಅದಕ್ಕೆ ಕ್ಲಾರಿಟಿ ಒಳ್ಳೆ ಕೊಡೋಕ್ಕಾಗಲಿಲ್ಲ ಅವನಿಗೆ. ಆ ರೈಡ್ ಹೋದಾಗ ಏನೇನು ಪೇನು ಏನೇನು ಸ್ಟ್ರೆಸ್ ಇರಲಿಲ್ಲ, ಬಟ್ ಒಂದೇ ಪೇನ್ ಇತ್ತು, ನಾವು ಬ್ಯಾಂಡಾಗ ಹೊಡೆಯೋದು ಒಂದು ಪೇನ್ ಇತ್ತು. ಅಯ್ಯೇ ಓಕೆ, ನಮ್ಮ ಜಾನು ಯಾಕಷ್ಟು ವಂಡರ್ಫುಲ್ಲಾಗಿ ಕಾಣ್ತಾ ಇದೆ ಇವತ್ತು ಅಂದ್ಕೊಂಡೆ. ಅಂದರೆ ಎರಡು ಬೈಕ್ ನಿನ್ನೆ ವಾಶ್ ಮಾಡಿದ್ವಿ, ನಿನ್ನೆ ದೊಡ್ಡ ಅಮಾವಾಸ್ಯೆ ಇತ್ತು, ಸೊ ಹಾಗಾಗಿ ಎರಡು ಬೈಕ್ನ ವಾಶ್ ಮಾಡಿದ್ವಿ. ಇದು ಅಷ್ಟು ಡಿಫ್ರೆನ್ಸ್ ಕಾಣ್ತಾ ಇಲ್ಲ, ಏನಕ್ಕಂದರೆ ಮೊದಲಿಂದನೂ ಹೊಸದಿದೆ ಅಲ್ಲ, ಸೊ ಹಾಗಾಗಿ ಇದೇನು ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಆ ಬೈಕ್ ಏನೋ ಇವತ್ತು ತುಂಬ ಹೊಳಿತಾ ಇದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ, ನೆನಪಾರ್ಬಿಟ್ಟಿದ್ದೆ ನಿನ್ನೆ ವಾಶ್ ಮಾಡಿದ್ದು. ಓಕೆ ಬನ್ನಿ, ಇವಾಗ ಶುಬ್ಬಿನ ರೈಡ್ ಮಾಡಿ ಆಯಿತು, ಇವಾಗ ಜಾನುನ ಮಾಡೋಣ. ಏನು ಸೆಕ್ಸಿ ಕಾಣ್ತಾ ಇದೆ ಇವತ್ತು ನನ್ನ ಕಣ್ಣಿಗೆ. ನನ್ನ ಕಣ್ಣಿಗೆ ಅಷ್ಟೇ ಕಾಣ್ತಾ ಇರುತ್ತೆ, ಕ್ಯಾಮ್ರಾ ಕಣ್ಣಿಗಿರಲ್ಲ. ಓಕೆ ಬನ್ನಿ, ಯಾವುದಾದ್ರೂ ಒಂದು ಮುದ್ದಾದ ಸಾಂಗ್ ಹಾಡೋಣಂತೆ ಮತ್ತೆ ಕನ್ನಡದು. ಪ್ರೀತಿಯರ ಮನೆ ನನ್ನ ಸೆರೆಮನೆ, ನಾ ಬಂದಿಯಾಗಿರುವೆನೇ, ಬಿಡುಗಡೆಯನೆ ಎಂದು ಬಯಸದ ನಾ ಪ್ರೇಮ ಖೈದಿ ಕಣೆ, ಬರೆದೇ ಉಸಿರದೆ ನಿನ್ನ ಹೆಸರನೇ, ಬರೆದೇ ಉಸಿರಲೇ ನಿನ್ನ ಹೆಸರನೇ, ನೀನಾದೆನಾ ನೀನೊಲಿದ ಈ ಕ್ಷಣ, ನಿನ್ನಿಂದಲೇ ಹೊಸತೇನು ತಲ್ಲಣ. ಸೊ ಹೆಂಗಿತ್ತು ಗಾಯ್ಸ್ ನನ್ನ ಸಾಂಗು? ಇಷ್ಟ ಆಗಿರುತ್ತಂತ ಅಂದ್ಕೊಂಡಿದ್ದೀನಿ. ನನ್ನ ವಾಯ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಾಂಗ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಓಕೆ, ನಾವು ವಿಡಿಯೋನ ಇಲ್ಲೇ ಎಂಡ್ ಮಾಡೋದು ಒಳ್ಳೇದನ್ಸತ್ತೆ, ಏನಕ್ಕಂದರೆ ಪೊಲೀಸರು ಬೈತಾರೆ. ಇದೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, love you all, bye bye.